ಎರಡು ಸಾವಿರದ ಏಳರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗಿನ I C C Men's T twenty World ಕಪ್ನ ರೆಕಾರ್ಡ್ಸ್ಗಳನ್ನ ನೋಡೋಣ. ಮೊದಲಿಗೆ ಬ್ಯಾಟಿಂಗ್ ರೆಕಾರ್ಡ್ಸ್ಗಳನ್ನ ನೋಡೋಣ. ಮೋಸ್ಟ್ ರನ್ಸ್, ಅತಿ ಹೆಚ್ಚು ರನ್ಸ್ ಗಳಿಸಿರೋ ರೆಕಾರ್ಡ್ ಇಂಡಿಯಾದ ವಿರಾಟ್ ಕೊಹ್ಲಿರವರ ಹೆಸರಿನಲ್ಲಿದೆ. ಇವರು ಎರಡು ಸಾವಿರದ ಹನ್ನೆರಡರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರ ತನಕ ಸಾವಿರದ ಇನ್ನೂರ ತೊಂಬತ್ತೆರಡು ರನ್ಸ್ಗಳನ್ನ ಗಳಿಸಿದ್ದಾರೆ. ಹೈಯೆಸ್ಟ್ ಇಂಡಿವಿಜುವಲ್ ಸ್ಕೋರ್, ಒಂದು ಮ್ಯಾಚ್ನಲ್ಲಿನ ಅತ್ಯಧಿಕ ರನ್ಸ್ ಗಳಿಸಿರೋ ರೆಕಾರ್ಡ್ ನ್ಯೂಜಿಲೆಂಡ್ನ ಬ್ರೆಂಡನ್ ಮೆಕ್ಲಮ್ ಹೆಸರಿನಲ್ಲಿದೆ. ಇವರು ಎರಡು ಸಾವಿರದ ಹನ್ನೆರಡರಲ್ಲಿ ಬಾಂಗ್ಲಾದೇಶದ ವಿರುದ್ಧ ನೂರಿಪ್ಪತ್ತ್ಮೂರು ರನ್ಸ್ಗಳನ್ನ ಗಳಿಸಿದರು. ಹೈಯೆಸ್ಟ್ ಬ್ಯಾಟಿಂಗ್ ಆವರೇಜ್, ಅತಿ ಹೆಚ್ಚು ಬ್ಯಾಟಿಂಗ್ ಸರಾಸರಿ ಹೊಂದಿರೋ ರೆಕಾರ್ಡ್ ಇಂಡಿಯಾದ ವಿರಾಟ್ ಕೊಹ್ಲಿ ಹೆಸರಿನಲ್ಲಿದೆ. ಇವರು ಎರಡು ಸಾವಿರದ ಹನ್ನೆರಡರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರ ತನಕ ಐವತ್ತೆಂಟು ಪಾಯಿಂಟ್ ಎಪ್ಪತ್ತೆರಡು ಬ್ಯಾಟಿಂಗ್ ಸರಾಸರಿಯನ್ನು ಹೊಂದಿದ್ದಾರೆ. ಹೈಯೆಸ್ಟ್ ಬ್ಯಾಟಿಂಗ್ ಸ್ಟ್ರೈಕ್ ರೇಟ್, ಅತಿ ಹೆಚ್ಚು ಬ್ಯಾಟಿಂಗ್ ಸ್ಟ್ರೈಕ್ ರೇಟ್ ಹೊಂದಿರೋ ರೆಕಾರ್ಡ್ ಇಂಡಿಯಾದ ಸೂರ್ಯಕುಮಾರ್ ಯಾದವ್ ಹೆಸರಿನಲ್ಲಿದೆ. ಇವರು ಎರಡು ಸಾವಿರದ ಇಪ್ಪತ್ತೊಂದರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರ ಅವಧಿಯಲ್ಲಿ ನೂರೈವತ್ತೆಂಟು ಪಾಯಿಂಟ್ ತೊಂಬತ್ನಾಲ್ಕರ ಸ್ಟ್ರೈಕ್ ರೇಟನ್ನು ಹೊಂದಿದ್ದಾರೆ. ಮೋಸ್ಟ್ ಫಿಫ್ಟಿ ಪ್ಲಸ್ ಸ್ಕೋರ್ಸ್, ಅತಿ ಹೆಚ್ಚು ಬಾರಿ ಐವತ್ತಕ್ಕಿಂತ ಹೆಚ್ಚು ರನ್ ಗಳಿಸಿರೋ ರೆಕಾರ್ಡ್ ಇಂಡಿಯಾದ ವಿರಾಟ್ ಕೊಹ್ಲಿ ಹೆಸರಿನಲ್ಲಿದೆ. ಇವರು ಎರಡು ಸಾವಿರದ ಹನ್ನೆರಡರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರ ತನಕ ಹದಿನೈದು ಫಿಫ್ಟಿ ಪ್ಲಸ್ ರನ್ಸ್ಗಳನ್ನ ಗಳಿಸಿದ್ದಾರೆ. ಮೋಸ್ಟ್ ಸೆಂಚುರೀಸ್, ಅತಿ ಹೆಚ್ಚು ಸೆಂಚುರೀಸ್ಗಳನ್ನ ಹೊಡೆದಿರೋ ರೆಕಾರ್ಡ್ ವೆಸ್ಟ್ ಇಂಡೀಸ್ನ ಕ್ರಿಸ್ ಗೇಲ್ ಹೆಸರಿನಲ್ಲಿದೆ. ಇವರು ಎರಡು ಸಾವಿರದ ಏಳರಿಂದ ಎರಡು ಸಾವಿರದ ಇಪ್ಪತ್ತೊಂದರ ತನಕ ಎರಡು ಸೆಂಚುರಿಗಳನ್ನ ಗಳಿಸಿದ್ದಾರೆ. ಮೋಸ್ಟ್ ಫೋರ್ಸ್, ಅತಿ ಹೆಚ್ಚು ಬೌಂಡ್ರಿಗಳನ್ನ ಗಳಿಸಿರೋ ರೆಕಾರ್ಡ್ ಇಂಡಿಯಾದ ರೋಹಿತ್ ಶರ್ಮಾ ಹೆಸರಿನಲ್ಲಿದೆ. ಇವರು ಎರಡು ಸಾವಿರದ ಏಳರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರ ತನಕ ನೂರ ಹದಿನೈದು ಬೌಂಡ್ರಿಗಳನ್ನ ಗಳಿಸಿದ್ದಾರೆ. ಮೋಸ್ಟ್ ಸಿಕ್ಸಸ್, ಅತಿ ಹೆಚ್ಚು ಸಿಕ್ಸಸ್ಗಳನ್ನ ಗಳಿಸಿರೋ ರೆಕಾರ್ಡ್ ವೆಸ್ಟ್ ಇಂಡೀಸ್ನ ಕ್ರಿಸ್ ಗೇಲ್ ಹೆಸರಿನಲ್ಲಿದೆ. ಇವರು ಎರಡು ಸಾವಿರದ ಏಳರಿಂದ ಎರಡು ಸಾವಿರದ ಇಪ್ಪತ್ತೊಂದರ ತನಕ ಅರವತ್ತ್ಮೂರು ಸಿಕ್ಸಸ್ಗಳನ್ನ ಗಳಿಸಿದ್ದಾರೆ. Most runs in a tournament, ಒಂದು ಟೂರ್ನಮೆಂಟ್ನಲ್ಲಿ ಅತಿ ಹೆಚ್ಚು ರನ್ಸ್ ಗಳಿಸಿರೋ ರೆಕಾರ್ಡ್ ಇಂಡಿಯಾದ ವಿರಾಟ್ ಕೊಹ್ಲಿ ಹೆಸರಿನಲ್ಲಿದೆ. ಇವರು ಎರಡು ಸಾವಿರದ ಹದಿನಾಲ್ಕರ ಟೂರ್ನಮೆಂಟ್ನಲ್ಲಿ ಮುನ್ನೂರ ಹತ್ತೊಂಬತ್ತು ರನ್ಸ್ಗಳನ್ನ ಗಳಿಸಿದರು. ಹೈಯೆಸ್ಟ್ ಪಾರ್ಟ್ನರ್ಶಿಪ್, ಅತಿ ಹೆಚ್ಚು ರನ್ಸ್ಗಳ ಜೊತೆಯಾಟ ಆಡಿರೋ ರೆಕಾರ್ಡ್ ಇಂಗ್ಲೆಂಡ್ನ ಜೋಸ್ ಬಟ್ಲರ್ ಮತ್ತು ಅಲೆಕ್ಸ್ ಹೇಲ್ಸ್ ಹೆಸರಿನಲ್ಲಿದೆ. ಇವರು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಇಂಡಿಯಾ ವಿರುದ್ಧ ನೂರ ಎಪ್ಪತ್ತು ರನ್ಸ್ಗಳ ಜೊತೆಯಾಟವನ್ನು ಆಡಿದರು. ಟೀಮ್ ರೆಕಾರ್ಡ್ಸನ್ನು ನೋಡೋಣ. ಹೈಯೆಸ್ಟ್ ಇನ್ನಿಂಗ್ಸ್ ಟೋಟಲ್, ಅತಿ ಹೆಚ್ಚು ಇನ್ನಿಂಗ್ಸ್ ಟೋಟಲ್ ಗಳಿಸಿರೋ ರೆಕಾರ್ಡ್ ಶ್ರೀಲಂಕಾದ ಹೆಸರಿನಲ್ಲಿದೆ. ಇವರು ಎರಡು ಸಾವಿರದ ಏಳರಲ್ಲಿ ಕೀನ್ಯಾ ವಿರುದ್ಧ ಆರು ವಿಕೆಟ್ ನಷ್ಟಕ್ಕೆ ಇನ್ನೂರ ಅರವತ್ತು ರನ್ಸ್ಗಳನ್ನ ಗಳಿಸಿದರು. ಲೋವೆಸ್ಟ್ ಇನ್ನಿಂಗ್ಸ್ ಟೋಟಲ್, ಅತಿ ಕಡಿಮೆ ಇನ್ನಿಂಗ್ಸ್ ಟೋಟಲ್ ಗಳಿಸಿರೋ ರೆಕಾರ್ಡ್ ನೆದರ್ಲ್ಯಾಂಡ್ ಮತ್ತು ಉಗಾಂಡ ತಂಡದ ಹೆಸರಿನಲ್ಲಿದೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ನೆದರ್ಲ್ಯಾಂಡ್ ಶ್ರೀಲಂಕಾ ವಿರುದ್ಧ ಮೂವತ್ತೊಂಬತ್ತು ರನ್ಸ್ಗಳಿಗೆ ಆಲ್ಔಟ್ ಆಗಿದ್ದರೆ, ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಉಗಾಂಡ ವೆಸ್ಟ್ ಇಂಡೀಸ್ ವಿರುದ್ಧ ಮೂವತ್ತೊಂಬತ್ತು ರನ್ಸ್ಗಳಿಗೆ ಆಲ್ಔಟ್ ಆಗಿತ್ತು. ಹೈಯೆಸ್ಟ್ ಸ್ಕೋರ್ ಚೇಸೆಡ್, ಅತಿ ಹೆಚ್ಚು ರನ್ಸ್ಗಳನ್ನ ಚೇಸ್ ಮಾಡಿರೋ ರೆಕಾರ್ಡ್ ಇಂಗ್ಲೆಂಡ್ ಹೆಸರಿನಲ್ಲಿದೆ. ಎರಡು ಸಾವಿರದ ಹದಿನಾರರಲ್ಲಿ ಸೌತ್ ಆಫ್ರಿಕಾ ವಿರುದ್ಧ ಎಂಟು ವಿಕೆಟ್ ನಷ್ಟಕ್ಕೆ ಇನ್ನೂರ ಮೂವತ್ತು ರನ್ಸ್ಗಳನ್ನ ಚೇಸ್ ಮಾಡಿತ್ತು. ಲೋವೆಸ್ಟ್ ಸ್ಕೋರ್ ಡಿಫೆಂಡೆಡ್, ಅತಿ ಕಡಿಮೆ ಸ್ಕೋರನ್ನು ಡಿಫೆಂಡ್ ಮಾಡ್ಕೊಂಡಿರೋ ರೆಕಾರ್ಡ್ ಬಾಂಗ್ಲಾದೇಶ್ನ ಹೆಸರಿನಲ್ಲಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನೇಪಾಳ ತಂಡದ ವಿರುದ್ಧ ನೂರಾರು ರನ್ಗಳನ್ನ ಡಿಫೆಂಡ್ ಮಾಡ್ಕೊಂಡಿತ್ತು.
ಹೈಯೆಸ್ಟ್ ವಿನ್ ಮಾರ್ಜಿನ್, ಅತಿ ಹೆಚ್ಚು ಅಂತರದಿಂದ ಮ್ಯಾಚ್ ವಿನ್ ಆಗಿರೋ ರೆಕಾರ್ಡ್ ಶ್ರೀಲಂಕಾ ಹೆಸರಿನಲ್ಲಿದೆ. ಎರಡು ಸಾವಿರದ ಏಳರಲ್ಲಿ ಕೀನ್ಯಾ ವಿರುದ್ಧ ನೂರ ಎಪ್ಪತ್ತೆರಡು ರನ್ಸ್ಗಳ ಅಂತರದಿಂದ ವಿನ್ ಆಗಿತ್ತು. ಹೈಯೆಸ್ಟ್ ವಿನ್ ಪರ್ಸೆಂಟೇಜ್, ಅತಿ ಹೆಚ್ಚು ಪಂದ್ಯಗಳನ್ನು ಗೆದ್ದಿರೋ ಪರ್ಸೆಂಟೇಜ್ ಇಂಡಿಯಾ ಹೆಸರಿನಲ್ಲಿದೆ. ಎರಡು ಸಾವಿರದ ಏಳರಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ತನಕ ಮೂವತ್ತೈದು ಮ್ಯಾಚ್ಗಳನ್ನು ಗೆಲ್ಲೋ ಮೂಲಕ ಅರವತ್ತೊಂಬತ್ತು ಪಾಯಿಂಟ್ ಅರವತ್ತು ವಿನ್ ಪರ್ಸೆಂಟೇಜನ್ನು ಹೊಂದಿದೆ. ಬೌಲಿಂಗ್ ರೆಕಾರ್ಡ್ಸನ್ನು ನೋಡೋಣ. ಮೋಸ್ಟ್ ವಿಕೆಟ್ಸ್, ಅತಿ ಹೆಚ್ಚು ವಿಕೆಟ್ಸ್ ಪಡೆದಿರೋ ರೆಕಾರ್ಡ್ ಬಾಂಗ್ಲಾದೇಶದ ಶಾಕಿಬ್ ಅಲ್ ಹಸನ್ ಹೆಸರಿನಲ್ಲಿದೆ. ಇವರು ಎರಡು ಸಾವಿರದ ಏಳರಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ತನಕ ಐವತ್ತು ವಿಕೆಟ್ಸ್ಗಳನ್ನ ಪಡೆದಿದ್ದಾರೆ. Best bowling figures best bowling figures record ಶ್ರೀಲಂಕಾದ ಅಜಂತಾ ಮೆಂಡಿಸ್ ಹೆಸರಿನಲ್ಲಿದೆ. ಇವರು ಎರಡು ಸಾವಿರದ ಹನ್ನೆರಡರಲ್ಲಿ ಜಿಂಬಾಬ್ವೆ ವಿರುದ್ಧ ಎಂಟು ರನ್ಸ್ ನೀಡಿ ಆರು ವಿಕೆಟ್ಸ್ಗಳನ್ನ ಪಡ್ಕೊಂಡಿದ್ರು. Best economy rate best economy rate record West ಇಂಡೀಸ್ನ ಸುನಿಲ್ ನರೈನ್ ಹೆಸರಿನಲ್ಲಿದೆ. ಇವರು ಎರಡು ಸಾವಿರದ ಹನ್ನೆರಡರಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ತನಕ ಐದು ಪಾಯಿಂಟ್ ಹದಿನೇಳರ ಎಕಾನಮಿಯನ್ನು ಹೊಂದಿದ್ದಾರೆ. Most wickets in a tournament, ಒಂದು ಟೂರ್ನಮೆಂಟ್ನಲ್ಲಿ ಅತಿ ಹೆಚ್ಚು ವಿಕೆಟ್ಸ್ ಪಡೆದಿರೋ ರೆಕಾರ್ಡ್ ಅಫ್ಘಾನಿಸ್ತಾನದ ಫಜಲ್ಹಕ್ ಫರೂಕಿ ಮತ್ತು ಇಂಡಿಯಾದ ಅರ್ಷದೀಪ್ ಸಿಂಗ್ ಹೆಸರಿನಲ್ಲಿದೆ. ಇಬ್ಬರು ಕೂಡ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಹದಿನೇಳು ಹದಿನೇಳು ವಿಕೆಟ್ಸ್ಗಳನ್ನ ಗಳಿಸಿದರು. Best bowling average best bowling average record south ಆಫ್ರಿಕಾದ ಎನ್ರಿಚ್ ನಾರ್ಚ್ ರವರ ಹೆಸರಿನಲ್ಲಿದೆ. Best bowling strike rate best bowling strike rate record ಇಂಡಿಯಾದ ಅರ್ಷದೀಪ್ ಸಿಂಗ್ ಹೆಸರಿನಲ್ಲಿದೆ. ಫೀಲ್ಡಿಂಗ್ ರೆಕಾರ್ಡ್ಸನ್ನು ನೋಡೋಣ. Most dismissals by a wicket keeper, wicket ಕೀಪರಿಂದ ಅತಿ ಹೆಚ್ಚು ಔಟ್ಸ್ ಮಾಡಿದ ರೆಕಾರ್ಡ್ ಎಂ ಎಸ್ ಧೋನಿ ಹೆಸರಿನಲ್ಲಿದೆ. ಇವರು ಎರಡು ಸಾವಿರದ ಏಳರಿಂದ ಎರಡು ಸಾವಿರದ ಹದಿನಾರರ ತನಕ ಮೂವತ್ತೆರಡು ಔಟ್ಸ್ಗಳನ್ನ ಮಾಡಿದ್ದಾರೆ. Most catches by a fielder, fielder ಆಗಿದ್ದು ಅತಿ ಹೆಚ್ಚು ಕ್ಯಾಚ್ ಹಿಡಿದಿರೋ ರೆಕಾರ್ಡ್ ಆಸ್ಟ್ರೇಲಿಯಾದ ಡೇವಿಡ್ ವಾರ್ನರ್ ಹೆಸರಿನಲ್ಲಿದೆ. ಇವರು ಎರಡು ಸಾವಿರದ ಒಂಬತ್ತರಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ತನಕ ಇಪ್ಪತ್ತೈದು ಕ್ಯಾಚ್ಗಳನ್ನ ಹಿಡಿದಿದ್ದಾರೆ. Most dismissals by a wicket keeper in a tournament, ಒಂದು ಟೂರ್ನಮೆಂಟ್ನಲ್ಲಿ ವಿಕೆಟ್ ಕೀಪರಿಂದ ಅತಿ ಹೆಚ್ಚು ಔಟ್ಸ್ ಮಾಡಿದ ರೆಕಾರ್ಡ್ ಇಂಡಿಯಾದ ರಿಷಬ್ ಪಂತ್ ಹೆಸರಿನಲ್ಲಿದೆ. ಇವರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಹದಿನಾಲ್ಕು ಔಟ್ಸ್ಗಳನ್ನ ಮಾಡಿದರು. ಈ ಮೇಲಿನ ಎಲ್ಲ ರೆಕಾರ್ಡ್ಸ್ ಎರಡು ಸಾವಿರದ ಏಳರಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗಿನದ್ದಾಗಿದೆ. ಇದೇ ರೀತಿಯ ಕ್ರಿಕೆಟ್ ಸಂಬಂಧಿತ ಹೆಚ್ಚಿನ ವೀಡಿಯೋಸ್ಗಳಿಗಾಗಿ ತಪ್ಪದೇ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.